ಜಾತಿ ಗಣತಿ ವಿಚಾರವನ್ನ ವಿರೋಧಿಸುವುದು ಸರಿಯಲ್ಲ ಎಂದು ರಮಾನಾಥ್ ರೈ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸುವುದು ಕಾಂಗ್ರೆಸ್ ಪಕ್ಷದ ನಿಲುವು. ಅದರಂತೆ ಪಕ್ಷವು ತನ್ನ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಯಂತೆ ಜಾತಿ ಜನಗಣತಿ ಜಾರಿಗೆ ಮುಂದಾಗಿದೆ. ಇದಕ್ಕೆ ವಿಪಕ್ಷಗಳಿಂದ ವಿರೋಧ ಸರಿಯಲ್ಲ ಎಂದು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದ ಆಶಯ ಪ್ರತಿಬಿಂಬಿಸುವ ನಿಟ್ಟಿನಲ್ಲಿ ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರ ಜಾತಿ ಜನಗಣತಿ ಜಾರಿಗೆ ಪ್ರಯತ್ನ ನಡೆಯುತ್ತಿದೆ. ವರದಿ ದತ್ತಾಂಶದಲ್ಲಿ ನ್ಯೂನತೆ ಇದ್ದಲ್ಲಿ ಅದನ್ನು ಸರಿಪಡಿಸಬಹುದು, ಆದರೆ ವರದಿ ಜಾರಿಯೇ ಬೇಡ ಎನ್ನುವುದು ಸಮಂಜಸವಲ್ಲ ಎಂದು ಹೇಳಿದರು.
ಕೂಡ ಇತ್ತೀಚೆಗೆ ಪ್ರೆಸ್ ಮೀಟ್ ಮಾಡಿ ಅದರಲ್ಲಿ.
ನೋಡಿಯಮ್ಮ, ಕೆಲವು ಸರಿ ಏನಾಗುತ್ತಂದ್ರೆ ಈ ತುಳುವಿನ ದಿಂಜಿಯ ನೆಕ್ ದಿಂಜಿಯ ಇದು ಕೆಲವರನ್ನ ಎಬ್ಬಿಸ್ತಾರೆ, ಇದು ಕಡೆಗೆ ಸರಿ ಹೋಗುತ್ತೆ. ಖಂಡಿತವಾಗಿ ಇದು ಸಾಮಾಜಿಕ ವಂಚಿತರ ದುರ್ಬಲ ವರ್ಗ ಸಹಾಯ ಮಾಡುತ್ತೆ. ಯಾರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗುದು? ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದಲಿತರಿಗೆ, ಬಡವರಿಗೆ, ಹಿಂದುಳಿದ ವರ್ಗದವರಿಗೆ, ಆದಿವಾಸಿಗಳಿಗೆ ಯಾವತ್ತೂ ಅನ್ಯಾಯ ಮಾಡುದಿಲ್ಲ.
ಈಗ
ಇದು ನನ್ನ ವಿಶ್ವಾಸ.
ಶಾಮನೂರು ಹೇಳಿದ್ದಾರೆ, ಒಕ್ಕಲಿಗ ಮತ್ತು ಅಲ್ಲಲ್ಲ, ಒಕ್ಕಲಿಗ ಮತ್ತು ಲಿಂಗಾಯತ ಬಿಟ್ಟು ನಿಮಗೆ ರಾಜಕೀಯ ಮಾಡ್ಲಿಕ್ಕೆ ಆಗುತ್ತಾ ಅಂತ ಹೇಳ್ತಾರೆ.
ಅದು ಬೇರೆ ನೋಡಿ, ಅದು ಬೇರೆ ವಿಚಾರ.
ನಿಮ್ಮದು.
ಈಗ ಅದನ್ನ ಹೇಳಿದಲ್ಲ, ನಾವು ಸಿಇಟಿ ತರಲಿಲ್ವಾ? ನಾವು ಭೂಮಸ್ತೆ ಕಾನೂನು ಜಾರಿ ಮಾಡ್ಲಿಲ್ವಾ? ನಾವು 73 74 ತಿದ್ದುಪಡಿ ತರಲಿಲ್ವಾ? ನಾವು ಋಣ ಕಾಯ್ದೆಯನ್ನ ಜಾರಿ ಮಾಡ್ಲಿಲ್ವಾ? ನಾವು ಜೀತ ಭದ್ರತೆ ರದ್ದತಿ ಮಾಡ್ಲಿಲ್ವಾ? ನಾವು ಬ್ಯಾಂಕ್ ರಾಷ್ಟ್ರೀಕರಣ ಮಾಡ್ಲಿಲ್ವಾ? ಇದಕ್ಕೆ ಇದೇ ಪ್ರಶ್ನೆ ಬರ್ತದೆ ಕೋಟೆ ಅಂದ್ರೆ, ಇದೇ ಪ್ರಶ್ನೆ. ಇದು ನೀವು ಅರ್ಥ ಮಾಡಿಕೊಳ್ಳಿ. ಅದರಲ್ಲಿ ಸಮಾಜ ಸಾಮಾಜಿಕ ವಂಚಿತರ ದುರ್ಬಲ ವರ್ಗದ ಸ್ವರ ಎತ್ತಲೇಬಾರದು ಈ ವಿಚಾರದಲ್ಲಿ. ಅದೊಂದು ಕ್ಷೀಣ ಸ್ವರವೂ ಬರಬಾರ್ದು. ಅದು ಎಲ್ಲ ಭಾಗದಿಂದ, ಈಗ ಎಲ್ಲ ಭಾಗದಿಂದ ಬಹುಶಃ ಅದು ದುರ್ಬಲ ವರ್ಗದ ಹಿತಕ್ಕಾಗಿ ಮಾಡತಕ್ಕಂಥ ಕಾರ್ಯಕ್ರಮ ಇದು. ಅದು ಅಷ್ಟೊಂದು ಸ್ಪಷ್ಟ, ದುರ್ಬಲ ವರ್ಗದ ಹಿತಕ್ಕಾಗಿ ಮಾಡತಕ್ಕಂಥ ಒಂದು ಜಾತಿಯ ಜನಗಣತಿ ಅನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ಯಾರಿಗೂ ಕೂಡ ತೊಂದರೆ ಮಾಡಿ, ಯಾರಿಗೆ ಯಾಕೆ ತೊಂದರೆ ಮಾಡುದು?